ಮನಸ್ಸು ಕೇಳಲಿಲ್ಲ. ಭಯನೋ ಭಕ್ತಿನೋ ಪ್ರೀತಿನೋ ಒಂದು ಗೊತ್ತಿಲ್ಲ. ಹಾಡಿದೆ ರಾಜ್ಕುಮಾರ್ ಸರ್ ಹಾಡಿರೋ ಹಾಡು, ಭಯದಿಂದ ಭಕ್ತಿ ಬೇಡ. ಹಾಯ್, ಹಲೋ, ನಮಸ್ತೆ. ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿಲ್ಲ ಅಂತ ಹೇಳ್ಬಾರ್ದಲ್ಲ, ಅದಕ್ಕೆ ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಿ. ಲೈವ್ ಮಾಡಿದ್ಮೇಲೆ ಹೋದ್ವ, ಇದು ಭಾನುವಾರ, ಇವತ್ತಿನ ದಿನ ಭಾನುವಾರ, ಇವತ್ತೇ ವಿಡಿಯೋ ಬಿಡ್ತೀನಿ. ಹೋದ ಭಾನುವಾರ ಲೈವ್ ಮಾಡಿದ್ಮೇಲೆ ಆವತ್ತು ಸುಸ್ತಾಗಿದ್ದಕ್ಕೆ ಒಂದು ವಾರ ಟೈಮ್ ಹಿಡೀತು ನಾನು ಸುಧಾರಿಸ್ಕೊಳ್ಳೋಕ್ಕೆ. ನಾನು ಲೈವ್ ಮಾಡೋಕ್ಕಾಗಲ್ಲ, ಪ್ಲಸ್ ಯಾರ ಲೈವ್ಗೂ ಹೋಗೋಕ್ಕಾಗಿಲ್ಲ, ಆ ಪರಿಸ್ಥಿತಿಗೆ ಬಂದಿದ್ದೆ. ನಿಂತ್ಕೊಂಡು ಮಾತಾಡ್ತಾಯಿದ್ದೆ, ಸುಸ್ತಾಯಿತು, ಕೆಳಗೆ ಕುತ್ಕೊಂಡ್ಬಿಟ್ಟೆ. ಮೊಬೈಲ್ ಹಿಡಿಯೋಕ್ಕಾಗದೆ ಅಷ್ಟು. ಓಕೆ, ಇಲ್ಲಿ ನಾನು ಕರಗದ ಪೂಜೆ, ಕರಗ ಮಾಡಿದ್ದು ನಮ್ಮನೆ ಹತ್ರ ದೇವಸ್ಥಾನದಲ್ಲಿ ಕರಗ ಪೂಜೆ ಮತ್ತು ನಾಗವೇಣಮ್ಮಂದು ಜಾತ್ರಾ ಮಹೋತ್ಸವ ಅನ್ನಲ್ಲ, ಅದೆಲ್ಲ ಪೂಜೆ ಮಾಡ್ತಿದ್ರಲ್ಲ ಶುಕ್ರವಾರದಿಂದ ಶನಿವಾರ. ಮತ್ತು ಇವತ್ತು ಸಂಡೇ. ಇವತ್ತು ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ, ವಿಗ್ರಹಗಳೆಲ್ಲ ಇಟ್ಟು, ವಿಗ್ರಹ ಅಲ್ಲ ಮುಖವಾಡ ಇಟ್ಟು. ಆದರೆ ನಿಮಗೆ ಪೂಜೆ ತೋರಿಸೋಣ ಅಂದರೆ ಕೆಳಗೋಗೋಕ್ಕೆ ನನ್ನ ಕೈಲಿ ಶಕ್ತಿ ಇಲ್ಲ. ಅದಕ್ಕೆ ಇಲ್ಲಿಂದನೇ ತೋರಿಸ್ತೀನಿ, ಬಾಲ್ಕನಿಯಿಂದ ತೋರಿಸ್ತೀನಿ, ನೋಡೋರಂತ ನೋಡಿ. ಪೂಜೆ ಮಾಡ್ತಾಯಿದ್ದಾರೆ. ತಂಬಿಟ್ಟಿನ ಆರತಿ, ತಂಬಿಟ್ಟಿನ ಆರತಿ ಅಂಬ್ಲಿ ಉಯ್ತಾರೆ ಇವತ್ತು. ದೇವ್ರ ವಿಗ್ರಹ ಏನು ಚೆನ್ನಾಗಿದೆ ಅಂತೀರಾ, ಮುಖವಾಡ. ನಾನು ಪಾರ್ಕಿಗೆ ಹೋಗ್ತೀನಲ್ಲ, ಕೆಳಗಿಳಿತೀನಲ್ಲ, ಆ ಟೈಮಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಮಾಡ್ತಾ ಇದ್ದಾರೆ ಪೂಜೆನ. ಆದರೆ ಮನಸ್ಸು ಕೇಳ್ತಾ ಇಲ್ಲ, ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ಏನು ಮಾಡೋದು, ನೋಡ್ತೀನಿ, ಸಾಧ್ಯ ಆದರೆ ಹೋಗ್ತೀನಿ. ಮನಸ್ಸೇ ಕೇಳ ಕೇಳಲ್ಲ ಅನಿಸುತ್ತೆ ಆ ರೀತಿಯೆಲ್ಲ ಪೂಜೆ ಮಾಡಿದಾಗ ಮನಸ್ಸು ಕೇಳಲ್ಲ. ಆವಾಗೆಲ್ಲ ಕರಗದ್ದು ಮತ್ತು ಅದೆಲ್ಲ ತುಂಬ ಕಷ್ಟಪಟ್ಟು ಸ್ವಲ್ಪ ಸ್ಟ್ರೆಂತ್ ಇತ್ತು, ಒಂಚೂರಿತ್ತು. ಇವತ್ತು ಯಾಕೋ ತಿರ್ಗಾ ಮತ್ತೆ ಡೌನ್ ಆಗಿಬಿಟ್ಟೈತೆ.
ತೋರಿಸ್ತೀನಿ ರೀ. ಮನಸ್ಸು ಕೇಳಲಿಲ್ಲ. ಭಯನೋ ಭಕ್ತಿನೋ ಪ್ರೀತಿನೋ ಒಂದು ಗೊತ್ತಿಲ್ಲ, ಹೋಗಬೇಕು ಅನ್ನಿಸ್ತು. ಈಗ ದೇವ್ರು ಮಾಡ್ತಾರೋ ಸ್ಥಳಕ್ಕೆ ಹೋಗ್ತೀನಿ, ನಿಮಗೂ ವಿಡಿಯೋ ತೋರಿಸ್ತೀನಿ. ಒಂದು ಹಾಡಿದೆ, ರಾಜ್ಕುಮಾರ್ ಸರ್ ಹಾಡಿರೋ ಹಾಡು, ಭಯದಿಂದ ಭಕ್ತಿ ಬೇಡ, ಪ್ರೀತಿಯಿಂದ ಭಕ್ತಿ ಸಾಕು, ಆಗ ಒಲಿಯುತ್ತಾನೆ ದೈವನು ಅಂತ ಇದೆ. ಅಂದರೆ ಭಯದಿಂದ ಭಕ್ತಿ ಬೇಡ, ಪ್ರೀತಿಯಿಂದ ಪೂಜೆ ಮಾಡಿದ್ರೆ ಸಾಕು, ಆಗ ದೇವರು ನಮಗೆ ಒಲಿತಾನೆ ಅಷ್ಟೆ. ಬನ್ನಿ, ಭಯನೋ ಭಕ್ತಿನೋ ಪ್ರೀತಿನೋ ನನಗಂತೂ ಗೊತ್ತಿಲ್ಲ, ಹೋಗೋಣ. ಈ ಚಳಿಗಾಲಕ್ಕೆ ಎಷ್ಟು ಬಾಗಿಲು ಲಾಕ್ ಆಗಿರುತ್ತೆ ಅಂದರೆ ನೋಡಿ, ನನಗೆ ಗೊತ್ತಿರಲಿಲ್ಲ. ಎಲ್ಲ ಪೂಜೆ ಆದಮೇಲೆ ಬಲಿ ಕೊಡ್ತಾರೆ.
ஏதோ தெரிஞ்ச தெரியாம உங்க பூஜை போட்டிருக்கோம். இதே மாதிரி மக்களை நாலு மக்களை சேர்த்து நீ வருஷம் வருஷமும் நாலு கால ஜீவனி பூஜை வாங்கி எல்லாரும் நல்லதாகும். நீ வந்து உன்னை கற்பூரம் ஏத்தி அப்பா எனக்கு இந்த வர ஒண்ணு கேட்டு வாங்கிக்கணும், உன் பூஜை முன் பூஜை நீ வாங்கிக்கணும் அப்பா. நோய் நொடி இல்லாத உடலை கொடுத்து மாங்கல்ய வரணும், மாங்கல்ய வரம் கொடுக்கணும், புத்திரபாகை கேட்டா புத்திரபாகை கொடுக்கணும். உன்னை வந்து நினைச்சு கற்பூரம் ஏத்தி நீ இருக்கிறதுக்கு உண்மைனாக்கா எல்லாருக்கும் நல்லதாக்கி கொடு. இதே மாதிரி உனக்கு வேண்டுதல் நல்லா ஆயிட்டு நாலு கால ஜீவன் அவங்க வீட்டுல இருந்து உனக்கு வரணும். வந்து இதே மாதிரி உனக்கு வருஷம் வருஷமா பூஜை நல்லா ஆகணும். வா, வந்து உத்தரவு கொடு வா.
ஆடு வாங்கிட்டு வந்து முட்டுங்க வரணும்.
சுந்தரக்குடி
நானே வந்து சொல்ல
ஆ புள்ளைங்க சொல்லியிருக்கேன், கூப்பிடுன்னு உத்தரவு கொடுத்துருக்கேன். வர வருஷத்துக்குள்ள இதே மாதிரி வரணும் நியூஸ், அவங்களும் முன்ன வரணும், சரியா?
ಕೊನೆಯದಾಗಿ ಪೂಜೆ ಮುಗೀತು. ಹ್ಞೂ ಹಾಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ.